ನಟ ಉಪೇಂದ್ರ ಪತ್ನಿ priyanka upendra ಅವರ ಮೊಬೈಲ್ ಹ್ಯಾಕ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಉಪೇಂದ್ರ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. priyanka upendra ಹೆಸರಿನಲ್ಲಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಹ್ಯಾಕರ್ಸ್. ಎಮರ್ಜೆನ್ಸಿ ಇದೆ, ಹಣ ನೀಡಿ ಅಂತ ಹೇಳಿ ಪ್ರಿಯಾಂಕಾ ನಂಬರ್ನಿಂದ ಮೆಸೇಜ್ ಹೋಗಲಾಗಿದೆ. ಮೆಸೇಜ್ ನಂಬಿ UPI ಮೂಲಕ 55,000 ಕಳಿಸಿದ್ದಾರೆ ಪ್ರಿಯಾಂಕಾ ಸ್ನೇಹಿತರು. ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಸೈಬರ್ ಕ್ರೈಮ್ಗೆ ದೂರು ನೀಡಲಾಗಿದೆ. ತಮ್ಮ ಹೆಸರು ಹೇಳಿಕೊಂಡು ದುಡ್ಡು ಕೇಳಿದ್ರೆ ಕೊಡಬೇಡಿ ಅಂತ ಹೇಳಿ ಉಪೇಂದ್ರ ಹೇಳಿದ್ದಾರೆ. ಈ ಹ್ಯಾಕರ್ಸ್ಗಳಿಗೆ ಸೆಲೆಬ್ರಿಟೀಸು ಅಷ್ಟೇ, ಪೊಲೀಸರು ಅಷ್ಟೇ, ಅಧಿಕಾರಿಗಳು ಅಷ್ಟೇ, ರಾಜಕಾರಣಿಗಳು ಅಷ್ಟೇ, ಸಾಮಾನ್ಯ ಜನನೂ ಅಷ್ಟೇ. ಮೋಸ ಮಾಡೋಕ್ಕೆ ಯಾರಾದ್ರೇನು, ಸ್ಕ್ಯಾಮ್ ಮಾಡೋಕ್ಕೆ ಬೇರೆ ಬೇರೆ ಯಾರಾದ್ರೇನು. ಉಪೇಂದ್ರ ಹೆಂಡತಿ priyanka upendra ಅವ್ರಿಗೂ ಕೂಡ ಹ್ಯಾಕರ್ಸ್ ಬಿಟ್ಟಿಲ್ಲ. ನೋಡಿ, ಉಪೇಂದ್ರ ಅವರೇ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಸುಖ ಸುಮ್ಮನೆ ಈ ರೀತಿ ಹೋಗ್ತಾ ಇದೆ ನೋಡಿ, 55,000 ಹಾಕಿದ್ದಾರೆ, ಇಂಥ ಮೋಸ ಹೋಗಬೇಡಿ ಅಂಥೇಳಿ ಖುದ್ದು ಉಪೇಂದ್ರ ಅವರೇ ಒಂದು ವಿಡಿಯೋ ಮಾಡಿ ಅದರ ಮೂಲಕ ಜಾಗೃತಿಯನ್ನು ಮೂಡಿಸಿದ್ದಾರೆ.
ನಮಸ್ಕಾರ. ದಯವಿಟ್ಟು ಒಂದು ಎಲ್ಲರಿಗೂ ಒಂದು ಇನ್ಫಾರ್ಮ್ ಮಾಡ್ತಾ ಇದ್ದೀವಿ ಈ ವಿಷಯ. ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂತು, ಯಾವುದೋ ಹ್ಯಾಶ್ ಟ್ಯಾಗು ಈ ನಂಬರ್ ಮಾಡಿ ಆ ನಂಬರ್ ಮಾಡಿ ಯಾವುದೋ ಒಂದು ಅವಳು ಆರ್ಡ್ರ್ ಮಾಡಿದ್ಲು, ಅದು ಬರುತ್ತೆ ಅಂದ್ಬಿಟ್ಟು ಯಾರೋ ಒಬ್ಬ ಹ್ಯಾಕರು ಈ ಥರ ಫೋನ್ ಮಾಡಿ ಅವಳ ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ. ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನು ಮಾಡಿಸೋರು. ನಾನು ಫೋನ್ ಮಾಡಿದೆ. ಮೋಸ್ಟ್ಲಿ ನನ್ನ ಫೋನು ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ. ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನಾರ ಮೆಸೇಜ್ ಬಂದರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ. ಆದಷ್ಟು ಬೇಗ ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಹುಷಾರಾಗಿರಿ. ಪ್ರಿಯಾಂಕಾ ಫೋನಿಂದ, ನನ್ನ ಫೋನಿಂದ ಯಾರ ದುಡ್ಡು ಗಿಡ್ಡು ಕೇಳಿದ್ರೆ ದಯವಿಟ್ಟು ಕಳ್ಸೋಕೆ ಹೋಗಬೇಡಿ. Thank you.
Hi everyone, this is Priyanka. My phone has been hacked. So if anybody is sending you a message saying that to send me money, please don't send it. My phone has been hacked. Please. And Upi's phone. So please don't send us any money. It's completely hacked. We are going to the police station now to launch a complaint. So both of our phones have been hacked. Please don't send us any money. Hi everyone, this is Priyanka. My phone has been hacked. So if anybody is sending you a message saying that to send me money, please don't send it. My phone has been hacked. Please. And Upi's phone. So please don't send us any money. It's completely hacked. We are going to the police station now to launch a complaint. So both of our phones have been hacked. Please don't send us any money.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಅಪೇಕ್ಷೆ ಕೊಡ್ತಾರೆ. ಅಪೇಕ್ಷೆ, ಗಮನಿಸ್ತಾ ಇದ್ದೀವಿ, ಹ್ಯಾಕರ್ಸ್ಗಳಿಗೆ ಯಾರಾದ್ರೇನು, ಸೈಬರ್ ವಂಚಕರಿಗೆ ಮಿತಿನೇ ಇಲ್ಲ. ಸೈಬರ್ಗೋಸ್ಕರ ಪ್ರತ್ಯೇಕ ಪೊಲೀಸ್ ಠಾಣೆಗಳನ್ನು ಮಾಡಲಾಗಿದೆ, ಜೊತೆಗೆ ಪ್ರತ್ಯೇಕ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಆದರೂ ಕೂಡ ಮಿತಿನೇ ಇಲ್ದಂಗೆ ಈ ರೀತಿ ಆಗ್ತಾ ಇದೆಯಲ್ಲ, ಅದು ಹೇಳಿ ಕೇಳಿ ಇಂಥ ಸೆಲೆಬ್ರಿಟೀಸ್ಗಳಿಗೂ ಬಿಡ್ತಾ ಇಲ್ವಲ್ಲ ಅಂತ ಹೇಳಿ.
ಇಬ್ಬರ ಫೋನ್ ಕೂಡ ಹ್ಯಾಕರ್ಸ್ಗಳು ಹ್ಯಾಕ್ ಮಾಡಿರುವಂತದ್ದು. ಏನಂತಂದ್ರೆ ಪ್ರಿಯಾಂಕಾ ಅವರು ಏನೋ ಒಂದು ವಸ್ತುವನ್ನ ಆನ್ಲೈನ್ ಮೂಲಕ ಆರ್ಡರ್ ಮಾಡಿರ್ತಾರೆ. ಸೊ ಈ ಸಂದರ್ಭದಲ್ಲಿ ಒಂದು ಕರೆ ಬರುತ್ತೆ ಅವ್ರಿಗೆ, ಏನಂತಂದ್ರೆ ಈ ತರ ಈ ತರ ಹ್ಯಾಶ್ ಟ್ಯಾಗ್ ನ ಪ್ರೆಸ್ ಮಾಡಿ ಅಂತ. ಸೊ ಸಾಮಾನ್ಯವಾಗಿ ಆ ತರ ಯಾವುದೇ ಇದ್ರೂ ಕೂಡ ಕೆಲವೊಂದು OTPಗಳು ಬರೋದು ಆ ತರ ಮಾಡ್ತಾನೆ ಇರ್ತೀವಿ. ಸೊ ಅವರು ಕೂಡ ಇದೇ ರೀತಿ ಮಾಡಿದ್ದಾರೆ. ಹಾಗೆ ಉಪೇಂದ್ರ ಅವ್ರ ಮೊಬೈಲ್ ನಲ್ಲೂ ಕೂಡ ಇದೇ ರೀತಿ ಮಾಡಿದ್ದಾರೆ. ಸೊ ಹೀಗಾಗಿ ಹ್ಯಾಕರ್ಸ್ಗಳು ಪ್ರಿಯಾಂಕಾ ಹಾಗೂ ಉಪೇಂದ್ರ ಇಬ್ಬರ ಮೊಬೈಲ್ಗಳನ್ನ ಹ್ಯಾಕ್ ಮಾಡಿದ್ದಾರೆ. ಹಾಗೆ ಪ್ರಿಯಾಂಕಾ ಅವರ ವಾಟ್ಸ್ಆಪ್ ನಂಬರ್ ನಿಂದ ಅವರ ಪರಿಚಯಸ್ಥರಿಗೆ ವಾಟ್ಸ್ಆಪ್ ಮೂಲಕ ಮೆಸೇಜ್ ಗಳನ್ನ ಕಳಿಸಿದ್ದಾರೆ. ಏನಂತಂದ್ರೆ ನನ್ಗೆ ಅರ್ಜೆಂಟ್ ಆಗಿ 55,000 ಹಣ ಬೇಕಿತ್ತು, ನಾನು UPI work ಆಗ್ತಾ ಇಲ್ಲ, ನೀವೇನಾದ್ರೂ ಅಮೌಂಟ್ ಹಾಕ್ಬೋದಾ ಅಂತ. ಸೊ ಆ ಕಡೆ ಇರೋರು ಕೂಡ ನಿಮ್ಮ ಅಕೌಂಟ್ ಡೀಟೇಲ್ಸ್ ಕಳಿಸಿ ಅಂತ ಮೆಸೇಜ್ ಅನ್ನ ಕಳಿಸಿರುವಂತದ್ದು. ಹಾಗೆ ಈ ಹ್ಯಾಕರ್ಸ್ ಏನಿದ್ದಾರೆ ಇವರು ಒಂದು ನಂಬರ್ ಅನ್ನ ಕಳಿಸಿದ್ದಾರೆ. ಸೊ ಹೀಗಾಗಿ ಯಾರು ಕೂಡ ನಮ್ಮ ಹೆಸರಲ್ಲಿ ವಾಟ್ಸ್ಆಪ್ ಮೂಲಕ ಆಗ್ಲಿ ಅಥವಾ ಫೋನ್ ಮೂಲಕ ಆಗ್ಲಿ ಯಾರೇ ದುಡ್ಡನ್ನ ಕಳಿಸಿ ಅಂತ ಮೆಸೇಜ್ ಬಂದ್ರು ಅಥವಾ ಕರೆ ಬಂದ್ರು ಯಾವುದೇ ರೀತಿ ದುಡ್ಡನ್ನ ಕಳಿಸ್ಬೇಡಿ ಅಂತ ಪ್ರಿಯಾಂಕಾ ಹಾಗೂ ಉಪೇಂದ್ರ ಇಬ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವನ್ನ ಮಾಡಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಹಾಗೆ ಈ ಕುರಿತು ಸದಾಶಿವನಗರ ಪೊಲೀಸ್ ಠಾಣೆಗೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ಸೊ ಇನ್ನಷ್ಟೇ ತನಿಖೆ ಬಳಿಕ ಯಾರೀ ಇದನ್ನ ಮಾಡಿದ್ದಾರೆ ಏನು ಅಂತದ್ದು ಗೊತ್ತಾಗ್ಬೇಕಿರುವಂತದ್ದು. ದಶರಥ್.
ಎಸ್, thank you Apeksha ನಮ್ಮೆಲ್ಲ ಮಾಹಿತಿಗೆ.
If anybody is sending you a message saying that to send me money, please don't send it. My phone has been hacked. Please. And Upi's phone. So please don't send us any money. It's completely hacked. We are going to the police station now to launch a complaint. So both of our phones have been hacked. Please don't send us any money. Hi.
ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನು ಮಾಡಿಸೋರು. ನಾನು ಫೋನ್ ಮಾಡಿದೆ. ಮೋಸ್ಟ್ಲಿ ನನ್ನ ಫೋನು ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ. ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನಾರ ಮೆಸೇಜ್ ಬಂದರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ. ಆದಷ್ಟು ಬೇಗ ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.